ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಿಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಒಂದು ಕ್ವಶನ್ ಹೇಳಬೇಕು ಅಂದರೆ, ಶತ್ರು ಯಾರು, ಕಷ್ಟಗಳು ಹೇಗೆ ಬರ್ತದೆ, ನಷ್ಟಗಳು ಹೇಗೆ ಆಗ್ತದೆ? ಇವತ್ತಿನ ಒಂದು ವಿಡಿಯೋದಲ್ಲಿ ಸಿಂಹರಾಶಿಯವರ ಶತ್ರುಗಳು ಯಾರು, ಹೇಗೆ ಶತ್ರು ಉತ್ಪತ್ತಿ ಆಗ್ತದೆ, ಇದರಿಂದ ನಷ್ಟಗಳು ಏನಾಗ್ತದೆ, ಯಾವ ಒಂದು ವಿಚಾರದಲ್ಲಿ ಬಹಳಷ್ಟು ಕೇರ್ಫುಲ್ ಆಗಿ ತಾವು ಇರಬೇಕಾಗ್ತದೆ, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಮೊದಲನೇ ಕ್ವಶನ್, ಶತ್ರು ಯಾರು? ಸಿಂಹರಾಶಿಯವರಿಗೆ ಹೇಗೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ, ಹೇಗೆ ನಷ್ಟವನ್ನು ಅನುಭವಿಸ್ಬೇಕಾಗಿರ್ತಕ್ಕಂಥದ್ದಿರುತ್ತೆ, ಯಾರಿಂದ ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ, ಇವೆಲ್ಲ ವಿಚಾರಗಳನ್ನು ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ನೋಡಿ, ಸೂರ್ಯನ ಸ್ಥಾನ ಅಂದರೆ ಇಲ್ಲಿ ಸಿಂಹರಾಶಿ ಶತ್ರುಭಾವ ಇರ್ತಕ್ಕಂಥದ್ದು ಶನಿ. ಅದೇ ಆರರ ಸ್ಥಾನವನ್ನು ನೋಡಿ, ಅಲ್ಲಿಂದ ಡೈರೆಕ್ಟಾಗಿ ಆರರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿ, ಅಲ್ಲಿ ಶತ್ರು ಸ್ಥಾನ ಯಾರು? ಅದೇ ಸೂರ್ಯ. ಹಾಗೆ ಚಂದ್ರ ಸಹಿತವಾಗಿ ಶತ್ರು ಸ್ಥಾನ ಅಲ್ಲಿ ನಷ್ಟ ಸ್ಥಾನದ ಅಧಿಪತಿಯಾಗಿರ್ತಕ್ಕಂಥದ್ದು ಚಂದ್ರ. ಶತ್ರುಗಳೇ ಯಾರಿಲ್ಲಿ? That is most important video. ಶತ್ರುಭಾವವನ್ನು ವೀಕ್ಷಣೆಯನ್ನು ಮಾಡಿದಾಗ ನೋಡಿ, ಸಿಂಹರಾಶಿ ಸಿಂಹರಾಶಿ ವಿಚಾರಕ್ಕೆ ಬಂದಾಗ ಶತ್ರುಗಳು ಶುಕ್ರ ಮತ್ತು ಶನಿ ಅಂತ ಕೊಡ್ವಿ. ಅದೇ ರೀತಿಯಾಗಿ ಮಕರ ರಾಶಿಗೆ ಬನ್ನಿ. ಮಕರ ರಾಶಿಯಲ್ಲಿ ನೋಡಿದಾಗ ಶತ್ರುಗಳು ಸೂರ್ಯ, ಚಂದ್ರ, ಕುಜ. ಆದರೆ ಇಲ್ಲಿ ಮಕರ ರಾಶಿಯಲ್ಲಿ ಉಚ್ಚ ಸ್ಥಾನ ಕುಜ, ಶತ್ರುವಾಗಿದ್ದರೂ ಕೂಡ ಉಚ್ಚ ಸ್ಥಾನದಲ್ಲಿದ್ದಾನೆ. ಅದೇ ರೀತಿಯಾಗಿ ಅಷ್ಟಮ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿ, ಅಷ್ಟಮ ಸ್ಥಾನದ ಅಧಿಪತಿ ಯಾರು? ಗುರು. ಅಷ್ಟಮ ಸ್ಥಾನದ ಅಧಿಪತಿ ಗುರು, ಇಲ್ಲಿ ಶತ್ರುಭಾವ ಯಾವುದು? ಅದೇ ಬುಧ ಮತ್ತು ಶುಕ್ರ. ಹಾಗೆ ನಾವು ದ್ವಾದಶ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿದಾಗ ಅಲ್ಲೂ ಕೂಡ ದ್ವಾದಶ ಸ್ಥಾನದಲ್ಲಿ ಇಂಪಾರ್ಟೆಂಟಾಗಿ ಶನಿ ಮತ್ತು ಶುಕ್ರ. ಮೋಸ್ಟ್ ಪ್ರಾಬಬಲಿ ಶು ಅಲ್ಲಿ ಎಲ್ಲ ಯಾರು ಶತ್ರುಗಳಿಲ್ಲ ಅಂತ ನಾವು ನೋಡ್ತೀವಿ. ಕೆಲವೊಬ್ಬರು ಶತ್ರುಗಳು ಯಾರೂ ಇಲ್ಲ ಕಟಕ ರಾಶಿಯವ್ರಿಗೆ ಅಂತ. ಕೆಲವೊಂದು ವಿಚಾರಗಳನ್ನು ತಗೊಂಡಾಗ ಶುಕ್ರನು ಸಹಿತವಾಗಿ ಅಲ್ಲಿ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಕೊಡುತ್ತೆ. ಹಾಗಾದರೆ ಒಂದು ಕ್ವಶನ್ ನಮಗೆ ಇನ್ನೂ ನಿಗೂಢವಾಗಿ ಉಳ್ತಕ್ಕಂಥದ್ದು, ಸಿಂಹರಾಶಿಯ ಶತ್ರುಗಳ್ಯಾರು? ಬೇರೆ ಯಾರು ಅಲ್ಲ ಸಿಂಹರಾಶಿಯ ಶತ್ರುಗಳು, ಅವರ ಅಹಮ್ಮೇ ಅವರ ಶತ್ರು ಅಲ್ವಾ? ಮ್ಯಾಕ್ಸಿಮಮ್ ಇವರ ಅಹಮ್ಮೇ ಇವರಿಗೆ ಶತ್ರು. ಆರರ ಸ್ಥಾನ ಯಾವುದು? ಮಕರ ರಾಶಿ, ದಶಮ ಸ್ಥಾನದ ಅಧಿಪತ್ಯ ಅಲ್ಲಿ. ಇವರು ಅಹಮ್ಮಿಂದ ಎಲ್ಲರನ್ನ ಶತ್ರುಗಳನ್ನು ಮಾಡಿಕೊಳ್ತಾರೆ. ತಂದೆ, ತಾಯಿ, ಬಂಧುಗಳು, ಬಾಂಧವರು ಇವರೆಲ್ಲ ಶತ್ರುವನ್ನಾಗಿ ಮಾಡ್ತಕ್ಕಂಥಿರುತ್ತೆ. ಇನ್ನೊಂದು ವಿಶೇಷತೆ, ಈ ಅಷ್ಟಮ ಸ್ಥಾನ ಯಾವಾಗ ನಾವು ಎಲ್ಲ ಕಡೆ ನೋಡ್ಕೊಂಬಂದಾಗಲೂ ಕೂಡ ಶುಕ್ರ ನೀಚ ಸ್ಥಾನ, ಉಚ್ಚ ಸ್ಥಾನ ಇವೆಲ್ಲ ನೋಡಿದ್ವಿ ಕೂಡ. ನೋಡಿ, ಬುಧ ಶುಕ್ ಶತ್ರು, ಶುಕ್ರ ಉಚ್ಚ ಸ್ಥಾನದಲ್ಲಿ ಶತ್ರುವಾಗಿರ್ತಾನೆ. ಎಲ್ಲಿ? ಮೀನರಾಶಿಯಲ್ಲಿ. ಈ ಸಿಂಹರಾಶಿಯವರ ಒಂದು ಇನ್ನೊಂದು ವಿಶೇಷತೆ, ಕೆಲವೊಂದು ವಿಚಾರಗಳನ್ನು ನಾವು ಪರಾಮರ್ಶೆಗಳಾಗಿ ನೋಡಿದಾಗ ಹಲವಾರು ಹಲವಾರು ನ್ಯೂನ್ಯತೆಗಳು, ಪಂಚಮಾಧಿಪತಿ ಅಂತ ನೋಡಿದ್ವಿ, ತುಂಬ ಆಸೆಗಳು, ತುಂಬ ಅಫೆಕ್ಷನ್ಸ್ಗಳು ಅಫೆಕ್ಷನ್ಸ್ಗಳು ತುಂಬ ಅಫೈರ್ಗಳು ನಿಮ್ಮನ್ನು ಅಧಃಪತನ, ಅವಮಾನ ಇವೆಲ್ಲವನ್ನ ಮಾಡ್ತದೆ. ಸಿಂಹರಾಶಿ ಅಂತ ನೋಡಿದಾಗ ನೋಡಿ, ಇಲ್ಲಿ ಸಿಂಹರಾಶಿಯವರ ಒಂದು ಜೀವನದ ವ್ಯವಸ್ಥೆ ರಾಜತತ್ವವನ್ನು ತೋರಿಸ್ತದೆ. ರಾಜತತ್ವ ಏನು? ನಾನು ಮಾಡಿದ್ದೇ ಸರಿ ಅಂತಕ್ಕಂಥ ವಾದದಿಂದ ನಿಮ್ಮ ಮಿ ಶತ್ರುಗಳು, ಕೆಲಸಗಾರರು ಶತ್ರುಗಳಾಗಿ ಪರಿಣಾಮವನ್ನು ಬರ್ತಾರೆ. ನಿಮ್ಮ ಮನೆಯವರು ಸಂಘಾತಿಗಳಾಗಿ ಶತ್ರುಗಳನ್ನಾಗಿ ಪರಿಣಾಮ ಬೀರ್ತಕ್ಕಂಥದ್ದಿರುತ್ತೆ. ಗುರು ಹಿರಿಯರು ನಿಮ್ಮನ್ನು ದ್ವೇಷ ಮಾಡಿ ಅವಮಾನಗಳನ್ನು ಮಾಡಿ ನೀವು ಮಾಡ್ತಕ್ಕಂಥ ನಿಗೂಢ ಕಾರ್ಯಗಳು ನಿಮಗೆ ಅವಮಾನಗಳನ್ನು ತರ್ತಕ್ಕಂಥದ್ದಿರುತ್ತೆ. ಅದರಿಂದ ನೀವು ನಷ್ಟಗಳನ್ನು ಹೊಂದುತ್ತೀರಿ. ನೋಡಿ, ಸಿಂಹರಾಶಿ ಪಂಚಮ ಸ್ಥಾನ, ಪೂರ್ವ ಪುಣ್ಯಸ್ಥಾನ. ಆ ಪೂರ್ವ ಪುಣ್ಯದಲ್ಲಿ ನೀವೇನಾದರೂ ಗಲೀಜು ಮಾಡಿದ್ರೆ ನಿಮ್ಮ ಧರ್ಮ ನಿಮ್ಮನ್ನು ಅಧರ್ಮವನ್ನಾಗಿ ಮಾಡ್ತದೆ. ಅದನ್ನು ತಿಳ್ಕೊಳ್ಳಿ. ಒಂದು ಪೊಟೆನ್ಷಿಯಾಲಿಟಿ ಸಿಗೋದಿಲ್ಲ, ಗೌರವ ಸಿಗೋದಿಲ್ಲ. ಆರರ ಸ್ಥಾನ ನಾನು ಈಗಾಗಲೇ ಹೇಳಿದೆ ನಿಮಗೆ. ಶತ್ರು ಸ್ಥಾನ ಯಾರು? ಹತ್ತರ ಸ್ಥಾನದ ಅಧಿಪತಿ ಯಾರು? ಕುಂಭ ಕ ಮಕರ ರಾಶಿ. ಮಕರ ರಾಶಿಯವ್ರಿಗೆ ನೋಡಿ, ಮಕರ ರಾಶಿ ದಶಮ ಸ್ಥಾನ, ಅಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠಾ ಸ್ಥಾನ. ಮೆಲಗೆ ಶನಿಯ ತತ್ವ ಇರೋದ್ರಿಂದ ಧರ್ಮಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥ ಸ್ಥಾನ. ಶತ್ರು ಯಾರು? ನಿಮಗೆ ಆನ್ಸರ್ ಏನು? ನಿಮ್ಮ ಧರ್ಮ ಅಧರ್ಮ ಧರ್ಮವನ್ನು ಬಿಟ್ಟು ಅಧರ್ಮವಾಗಿದ್ದೀರೋ ಅದೇ ನಿಮ್ಮ ಶತ್ರು. The very simple method. ಎಂಟರ ಸ್ಥಾನ ನಾವು ವೀಕ್ಷಣೆ ಮಾಡಿದಾಗ ಗುರುತತ್ವ ಇರ್ತಕ್ಕಂಥ ಸ್ಥಾನ. ಅದೇ ಹನ್ನೆರಡರ ಸ್ಥಾನ ನೋಡಿದ್ರೆ ಅದು ಸಹಿತವಾಗಿ ಮಾತೃಹೃದಯ, ನಾಲ್ಕರ ಸ್ಥಾನ ಸುಖಸ್ಥಾನ, ಇವೆಲ್ಲವನ್ನು ನೋಡಿದ್ವಿ.
ಒಂದು ರಿಯಲೈಸ್ ಮಾಡ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ, ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಧರ್ಮದ ಮಾರ್ಗವನ್ನು ಹಿಡಿದ್ರೆ ಮಾತ್ರ ಸಿಂಹರಾಶಿಯವರು ರಾಜತತ್ವವಾಗಿ ನಿಮ್ಮ ಶತ್ರುಗಳು ದೂರಾಗಿ, ನಿಮ್ಮ ಸಾಲಗಳು ದೂರಾಗಿ, ನಿಮ್ಮ ಸಂಕಷ್ಟಗಳು ದೂರಾಗಿ ನಷ್ಟವನ್ನು ತಪ್ಪಿಸ್ಕೊಳ್ತೀರಿ. ಖಂಡಿತವಾಗಿ ನಾನು ಹೇಳ್ತಾ ಇದ್ದೇನೆ, ದಯಮಾಡಿ ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಧರ್ಮದ ಮಾರ್ಗವನ್ನು ಮಾತ್ರ ಹಿಡೀರಿ. ಅಧರ್ಮವಾಗಿದ್ದರೆ ನೆಲೆಯಿಲ್ಲ, ಎಲ್ಲರೂ ಶತ್ರುಗಳಾಗ್ತಾರೆ. ರಾಜಕೀಯ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರು ಶತ್ರುಗಳಾಗಿ ಪರಿಣಾಮವನ್ನು ಬೀರ್ಬೋದು. ನಿಮ್ಮ ಬಾಸ್ಗಳು ಕಿರಿಕಿರಿಯಿಂದ ನಿಮ್ಮ ಶತ್ರುಗಳಾಗಿ ಪರಿಣಾಮವನ್ನು ಬೀರ್ಬೋದು. ನಿಮ್ಮ ಕೆಲಸಗಾರರು ಶತ್ರುಗಳಾಗಿ ಪರಿಣಾಮವನ್ನು ಬೀರ್ಬೋದು. ನಿಮ್ಮ ವಿಶೇಷವಾಗಿ ಸಂಗಾತಿಗಳೇ ಶತ್ರುಗಳಾಗಿ ಪರಿಣಾಮವನ್ನು ಬೀರ್ಬೋದು. ಮಾರಕ ಧರ್ಮವನ್ನು ಬಿಟ್ಟು ನೀವೇನಾದರೂ ಹೋಗಿದ್ದೀರೇ, ಅದೇ ನಿಮಗೆ ಆರು ಎಂಟು ಹನ್ನೆರಡರ ಸಂಬಂಧ. ಇವೆಲ್ಲ ಪವಿತ್ರವಾಗಿರ್ತಕ್ಕಂಥ ಸ್ಥಾನ. ಹತ್ತರ ಸ್ಥಾನ the most very very good ಸ್ಥಾನ. ಹತ್ತರ ಸ್ಥಾನ ಹೆಸರು ಕೀರ್ತಿ ಪ್ರತಿಷ್ಠಾ ಸ್ಥಾನ. ಅದೇ ಆರರ ಸ್ಥಾನ ನಿಮ್ಮ ಜಾತಕದ ವಿಚಾರವಾಗಿ ಶತ್ರು ಸ್ಥಾನ ಅಂತ ನೋಡಿದ್ವಿ. ಎಲ್ಲಿ ಧರ್ಮವನ್ನು ಬಿಟ್ಟು ಅಧರ್ಮದಲ್ಲಿದ್ದೀರೋ ಅಲ್ಲಿ ಶತ್ರುಭಾವ ಉತ್ಪತ್ತಿ, ಸಾಲಭಾವ ಉತ್ಪತ್ತಿ, ಆರೋಗ್ಯದಲ್ಲಿ ಸಮಸ್ಯೆ ಉತ್ಪತ್ತಿ, ಇವೆಲ್ಲವೂ ನಿಮಗೆ ಸಮಸ್ಯೆಯನ್ನು ಕೊಡುತ್ತದೆ. ಅಡೆತಡೆ, ಶತ್ರು, ಇದೇ ನಿಮಗೆ ಸಮಸ್ಯೆ. ಸಾಲ, ಅಲ್ಲಿ ಸಾಲವನ್ನು ಮಾಡಿಕೊಂಡು ಊರು ಬಿಡ್ತಕ್ಕಂಥದ್ದು ಇವೆಲ್ಲ ತೋರಿಸ್ತದೆ. ಧರ್ಮದಲ್ಲಿದ್ದೀರಾ ಹನ್ನೆರಡರ ಸ್ಥಾನ ನೋಡಿ, ಅಷ್ಟಮ ಸ್ಥಾನಕ್ಕೆ ಯಾರು ಅಲ್ಲಿ ಅಧಿಪತಿ ಆಗಿರ್ತಕ್ಕಂಥದ್ದು ಗುರು. ಆರು ಎಂಟರ ಸ್ಥಾನ ಅಧಿಪತಿ ಆಗಿರ್ತಕ್ಕಂಥದ್ದು ನಿಮಗೆ ನೆಲನೇ ಇಲ್ಲ, ನೆವರ್. ಹನ್ನೆರಡರ ಅಧಿಪತಿ ಕೂಡ ಗುರು ಆಗ್ತದೆ. ಅಷ್ಟು ಅಧರ್ಮ ಎಂಟು ಹನ್ನೆರಡು ಅಲ್ಲೇ ತೋರಿಸ್ಬಿಡ್ತು. ಅಧರ್ಮವಾಗಿದ್ದೀರೋ there is no Guru value, ಪೊಟೆನ್ಷಿಯಾಲಿಟಿನೇ ಇಲ್ಲ. ಇದರಿಂದ ನೀವು ನಷ್ಟವನ್ನು ಅನುಭವಿಸ್ತೀರಿ, ಅವಮಾನಗಳನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ನಿಮ್ಮಲ್ಲಿ ಸಮಾಜದಲ್ಲಿ ಯಾರು ಗೌರವ ಕೊಡದಲೇ ಇರ್ತಕ್ಕಂಥದ್ದಿರುತ್ತೆ. ರಾಜಗಾಂಭೀರ್ಯ, ರಾಜತತ್ವ ಎಲ್ಲವಿದ್ದರೂ ಸಹಿತವಾಗಿ you are the zero est person. Nobody can, ಯಾರು ಕೂಡ ನಿಮಗೆ ರೆಸ್ಪೆಕ್ಟ್ ಅನ್ನೋದನ್ನು ಕೊಡೋದಿಲ್ಲ. So be careful about the ಸಿಂಹರಾಶಿ. ಸಿಂಹರಾಶಿಯವ್ರಿಗೆ ಬಹಳ ಆ್ಯಟಿಟ್ಯೂಡ್ಸ್ ಇರ್ತಕ್ಕಂಥದ್ದು, ಬಹಳ ಒಂದು ಈಗೋಸ್ಟಿಕ್ ನೇಚರು, ನಂದೇ ನಡಿಬೇಕು ಅಂತಕ್ಕಂಥ ಎಲ್ಲ ವಾದ ಎಲ್ಲ ಇದ್ದರೂ ಓಕೆ. ಆದರೆ ಧರ್ಮದಲ್ಲಿದ್ದೀರೋ ಮ್ಯಾಕ್ಸಿಮಮ್ ನಿಮಗೆ ನೋಬಡಿ, ಶತ್ರುಗಳು ಯಾರೇ ಇರಲಿ, ಎಲ್ಲ ಶತ್ರುಗಳು ಭಯ ಬೀಳ್ತಕ್ಕಂಥದ್ದಿರುತ್ತೆ. ಅಧರ್ಮವಾಗಿದ್ದಾಗ ಶತ್ರುಗಳು ತನಗೆ ತಾನೇ ಉತ್ಪತ್ತಿ ಆಗ್ತಕ್ಕಂಥದ್ದಿರ್ತದೆ. ನೀವು ಸಾಧ್ಯವಾದಷ್ಟು ಅಹಮ್ಮನ್ನು ಕಡಿಮೆ ಮಾಡ್ಕೋಬೇಕು. ಧಾರ್ಮಿಕ ವಿಚಾರವನ್ನು ತಾವು ಬೆಳೆಸ್ಕೋಬೇಕು. ಧರ್ಮದ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿಸ್ಬೇಕು. ಅಧರ್ಮದಿಂದ ಆಚೆ ಬಂದಾಗ ಮಾತ್ರ ಈ ಆರು ಎಂಟು ಹನ್ನೆರಡು ನಿಮ್ಮನ್ನು ಸಮಸ್ಯೆಯಿಂದ ದೂರ ಮಾಡ್ತದೆ. ನೀವೊಬ್ಬ ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿ ಬೆಳಿತೀರಿ.
ಸಾಧ್ಯವಾದಷ್ಟು ನನ್ನ ಅನಿಸ್ ಪ್ರಕಾರ ಸಿಂಹರಾಶಿಯವರಾಗಿದ್ದರೆ ಮೃತ್ಯುಂಜಯ ಯಂತ್ರವನ್ನು ಮನೆಯಲ್ಲಿ ಸ್ಥಾಪನೆಯನ್ನು ಮಾಡಿಕೊಳ್ಳಿ. ಮಂತ್ರದ ಮುಖೇನ ಮಂತ್ರಗಳನ್ನು ಹೇಳಿ, ಯಂತ್ರವನ್ನು ಪೂಜೆ ಮಾಡಿ. ಖಂಡಿತವಾಗಿ ನಿಮ್ಮ ಸಮಸ್ಯೆ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಗುರು ಹಿರಿಯರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಮಾತೃದರ ಅಂದರೆ ತಾಯಿಯ ಆಶೀರ್ವಾದವನ್ನು ಆಗಿಂದಾಗೆ ಪಡೆಯಿರಿ. ಸಿಂಹರಾಶಿಯವರೇ, ತಾಯಿ ಸುಖ ಕಡಿಮೆ, ತಾಯಿಯ ಆಶೀರ್ವಾದವನ್ನು ಪಡಿತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ನಿಮಗೆ ಒಂದು ಒಳ್ಳೆಯ ಕಾಲ ನಿರ್ಮಾಣ ಆಗುತ್ತೆ. ಶತ್ರುಗಳು, ನಷ್ಟಗಳು, ಅವಮಾನಗಳು ದೂರ ಆಗ್ತಕ್ಕಂಥಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.